ಅಂತ ಯಾವ್ದಾದ್ರು ಫೇಸನ್ನು ಹುಡುಕ್ತೀರಾ ಅಂತ ಗೆಲುವಿನ ಬಂದಾಗ ಸಾಕಷ್ಟು ಸರಿ ಅದೇ ಥರ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು.
ಅದು ವೋಟಿಂಗ್ ಮೂಲಕನೇ ಓಟ್ ವಿನ್ನಿಂಗ್ ಡಿಸೈಡ್ ಆಗೋದು, ಬೇರೆ ಶೋಗೂ ಇದಕ್ಕೆ ಸಂಬಂಧ ಇಲ್ಲ. ಅಂದರೆ ಇವಾಗ ಯಾರೇ ಫೇಮಸ್
ಈಗ ಆಲ್ರೆಡಿ ಇನ್ನೊಂದು ಶೋಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅವರನ್ನೇ ಇಟ್ಕೊಂಡು ಅಂತ ಅಂದ್ಬಿಟ್ಟು.
ಅದನ್ನೇ ಇಂಡೈರೆಕ್ಟ್ ಆಗಿ ಕೇಳಿದ್ದು.
ಇವರು ಚೂಸ್ ಮಾಡಲಿಲ್ವಲ್ಲ ಅದರಲ್ಲಿ ಅವರಿಬ್ಬರು ಬಂದು, ಅಂದರೆ ಅವರಿಬ್ಬರು ರೆಗ್ಯುಲರ್ ಶೋ ಮಾಡ್ತಿದ್ದಾರೆ. ಇವರು ಬೇಜಾನ್ ಶೋ ಮಾಡಿದ್ದಾರೆ, ಅವರು ಬೇಜಾನ್ ಶೋ ಮಾಡಿದ್ದಾರೆ, ಮುಂದುವರಿಸ್ತಾರೆ ಅಷ್ಟೇ. ಇವರು ಸೀರಿಯಲ್ ಮಾಡಿದ್ದಾರೆ, ಅದಾದಮೇಲೆ ಮೂವೀಸ್ ಎಲ್ಲ ಸ್ವಲ್ಪ ಅವ್ರ ಸ್ವಲ್ಪ ಪ್ಲ್ಯಾನ್ಸ್ ಇದೆ, ಅವರು ತಗೋ ಅವ್ರು ನಾವು ಕೇಳಲೇ ಇಲ್ಲ. ಯಾಕಂದರೆ is busy with movie projects ಎಲ್ಲ ಇರೋದ್ರಿಂದ ಅವ್ರು ರೆಗ್ಯುಲರ್ ಆಗಿ ನಮಗೆ ಶೋ ಮಾಡಿದ್ದಾರೆ, ರಾಜಾರಾಣಿ ಶೋ ಮಾಡಿದ್ದಾರೆ, ಇವರು ಜಾಸ್ತಿ ರಿಯಾಲಿಟಿ ಶೋ ಎಲ್ಲ ಮಾಡಿದ್ದಾರೆ. ಅದಕ್ಕಾಗಿ ಇನ್ನೊಂದು ಶೋಲ್ಲಿ ಕೇಳಿದ್ವಿ. ಅದರಲ್ಲಿ ಅದರಲ್ಲಿ ಗ ಗೌತಮಿ ಇದ್ದರು, ಮೋಕ್ಷಿತಾ ಇದ್ದರು, ವಂಜನಾ ಇದ್ದರು, ಅವ್ರಿಗೆ ಯಾರು ಕೇಳಲೇ ಇಲ್ಲ. ಅಂದರೆ ಇವರು ಯಾರು ರೆಗ್ಯುಲರ್ ಶೋ ಮಾಡ್ಕೊಂಡು ಬರ್ತಾರಲ್ಲ ಅವ್ರ ಹತ್ರ ಕೇಳಿದ್ವಿ, ಅವರು ಅವ್ರು ಒಪ್ಕೋತಾರೆ, ತಗೋತೀವಿ, ಅಷ್ಟೇ ವಿಷಯ ಇರೋದು. ಬಟ್ ವಿನ್ನಿಂಗಿಗೂ ನೆಕ್ಸ್ಟ್ ಶೋ ಇರೋದಕ್ಕೂ ಸಂಬಂಧನೇ ಇಲ್ಲ. ನೀವು ಹಂಗೆ ನೋಡಿದ್ರೆ ಹೋದ್ ಸೀಸನ್ ನೋಡಿ, ಹೋದ್ ಸೀಸನ್ ವಿನ್ನರ್ ಆಗಿ ಬಂದ್ರಲ್ಲ, ಯಾರು ನೆಕ್ಸ್ಟ್ ಶೋಸ್ ಬಂದರು? ಹೋದ್ ಸೀಸನಲ್ಲಿ ಯಾರು ತಗೊಂಡೇ ಇಲ್ಲ. ಟಾಪ್ ಸಿಕ್ಸಲ್ಲಿ ಬಂದರು ಒಬ್ಬರು ಇಲ್ವಲ್ಲ, ಒಬ್ಬರು ಇಟ್ಕೊಂಡು ಶೋ ಮಾಡಲಿಲ್ಲ. ತುಕಾಲಿ ಸಂತೋಷ್ ಮಾತ್ರ ಬಂದಿರೋದು. ಅದು comedy show, is a comedy and he has done so many shows like comedy ಫ್ಲೇವರಲ್ಲಿ ಅದಕ್ಕೆ ಮಾಡಿದ್ವಿ. ಸೊ ಈ ಸೀಸನಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು, ಇವ್ರೆಲ್ಲ ಸ್ವಲ್ಪ ಟಾಪ್ ಸಿಕ್ಸಲ್ಲಿ ಬಂದ್ರಲ್ಲ, ಸೊ ಇವ್ರು ನನಗೆ ಕಂಟಿನ್ಯೂ ಮಾಡೋಣ ಅನ್ನೋದು ವಿಷಯ ಅಷ್ಟೇ.
ಪ್ರಕಾಶ್ ಸರ್, ಇದಕ್ಕೆ ಕಂಟಿನ್ಯೂಸ್ ಆಗಿ ನನ್ನ ಒಂದು ಪ್ರಶ್ನೆ. ಈಗ ನಿನ್ನೆ ಸ ನಿನ್ನೆ ಈಗ ಹನುಮಂತ್ ಅವ್ರಿಗೆ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇದ್ರೂ ಕೂಡ ಸೊ ಎಲ್ಲ ಒಂದು ಕಡೆ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡುವಂಥ ಒಂದಿಷ್ಟು ಅಂದರೆ ಒತ್ತಡಗಳಿತ್ತು ಬೇರೆ ಬೇರೆ ವಿಂಗಿಂದ ಅನ್ನುವಂಥ ಮಾಹಿತಿ. ಒಂದಿಷ್ಟು ಹೊತ್ತು ಶೋ ಕೂಡ ಸ್ವಲ್ಪ ಸ್ಟಾಪ್ ಮಾಡಿ ಅಂದರೆ ಡಿಸ್ಕಷನ್ ಆಗುವಂಥ ಹಂತಕ್ಕೆ ಬಂದಿತ್ತು ಅನ್ನುವಂಥದ್ದು. ಇಂತಹ ಪರಿಸ್ಥಿತಿಗಳನ್ನ ಹೆಂಗೆ ನಿಭಾಯಿಸಿದ್ರಿ? ಆ ರೀತಿ ಪ್ರೆಷರ್ ಇತ್ತ ಅನ್ನೋಂಥದ್ದು.
ಶೋ ಸ್ಟಾಪ್ ಮಾಡಿದ್ದ
ಸ್ಟಾಪ್ ಮೀನ್ಸ್ ಹಂಗಲ್ಲ, ಒಂದಿಷ್ಟು ಡಿಸ್ಕಷನ್ ಕೂಡ ಆಯಿತು ಅನ್ನುವಂಥದ್ದು ಸರ್ ಅಲ್ಲಿ ನಿನ್ನೆ.
ಫಿನಾಲೆನಾ?
ಹೌದು, ಫಿನಾಲೆ ಟೈಮಲ್ಲಿ ಸರ್.
ಹಂಗೇನು ಇಲ್ಲ, ಅದು ಮಾಮೂಲಿ ಹಂಗೆ ಮಾಡ್ ಅಲ್ಲ, ಅದು ಅದು ಹಂಗಿಲ್ಲ.
ಇಲ್ಲ, ಒತ್ತಡಗಳೆಲ್ಲ ಬರ್ತಾ ಇತ್ತು ಅಂತ.
ಅಂದರೆ ಏನು ಮಾಡ್ತೀವಿ ನಾವು, ಇವಾಗ ನಮ್ಮದು ವಿನ್ನರ್ ಅನೌನ್ಸ್ಮೆಂಟ್ ಅಂತ ಶೋಲಿ ಏನು ಬರುತ್ತಲ್ಲ, ಅದು ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಅಂತರದಲ್ಲಿ ಬರುತ್ತೆ. ಈ ಸಲ ನೋಡಿದ್ರೆ ಲೆವೆನ್ ಫಾರ್ಟಿ ಅರೌಂಡ್ ಬಂತು.
ಇನ್ನೊಂದು
ಸೊ ಆಲ್ಮೋಸ್ಟ್ ಒಂದು ಒಂದು ಲೆವೆನ್ ಓ ಕ್ಲಾಕ್ ಮೇಲೆ ರಿಸಲ್ಟ್ ಬರುತ್ತೆ ಅಂದ್ರೆ ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆ ಶೂಟ್ ಮಾಡ್ತೀವಿ. ಸೊ ಬಟ್ ಆದರೆ ನಮಗೆ ಸಿಕ್ಸ್ ಓ ಕ್ಲಾಕ್ ಶೋ ಶುರು ಆಗುತ್ತೆ, ಅದಕ್ಕೆ ನಾವು ಬೇಗ ಸ್ಟಾರ್ಟ್ ಮಾಡ್ತೀವಿ. ಮಧ್ಯದಲ್ಲಿ ಸ್ವಲ್ಪ ಒಂದು ಒನ್ ಅವರ್ ಬ್ರೇಕ್ ತಗೋತೀವಿ. ಆ ವಿನ್ನಿಂಗ್ ರಿಸಲ್ಟ್ ಬರುತ್ತಲ್ಲ, ಆ ಮೊಮೆಂಟ್ ಮಾತ್ರ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತೀವಿ. ಒಂದು ಒನ್ ಅವರ್ ಮುಂಚೆ ಶೂಟ್ ಮಾಡ್ತೀವಿ, ಬೇಗ ಆಗುತ್ತೆ. ಯಾಕಂದರೆ ಆ ವಿಷಯ ನ್ಯೂಸ್ ಬಂದರೆ ಅದು ಯಾವ ಲೆವೆಲ್ ಸ್ಪ್ರೆಡ್ ಆಗುತ್ತೆ ಗೊತ್ತಿರುತ್ತೆ, ಎಷ್ಟು ಜನ ಕಾಯ್ತಿರ್ತಾರೆ ಗೊತ್ತಿರುತ್ತೆ. ಸೊ ಅವ್ರು ಸ್ವಲ್ಪ ಒನ್ ಅವರ್ ಲೇಟಾಗಿ ವಿಷಯ ಕೊಡೋಣ ಅಂತ ಹೇಳಿ ನಾವು ಲೇಟಾಗಿ ಶೂಟ್ ಮಾಡ್ತೀವಿ.
ಎಸ್ ಹನುಮಂತ ಅವರೇ, ಒಂದು ಈಗ ತುಂಬ ಜನ ಒಳಗಡೆ ಬಂದಿರೋಂಥವ್ರಿಗೆ ಸ್ನೇಹಿತರಿದ್ದರು, ಅವ್ರವ್ರ ಪರಿಚಯ ಇತ್ತು ಅಂದರೆ ಆ ಮನೇಲಿ, ಓಕೆನಾ? ನಿಮಗೆ ಈ ಹೊರಗಡೆ ಇದ್ದಾಗ ಯಾರಾದರೂ ಆ ಪರಿಚಯ ಇದ್ದು ಒಳಗಡೆ ಹೋದ ನಂತರ ಸರ್ಪ್ರೈಸ್ ಆಗಿದ್ದು ಯಾರೋ ಇತ್ತ ಇನ್ಸಿಡೆಂಟು? ಯಾರು ಪರಿಚಯ ಇತ್ತು ಅಲ್ಲಿ ಅಷ್ಟು ಜನದಲ್ಲಿ ಹೊರಗಡೆ ಇದ್ದಾಗ ಅಂತ?
ನನಗೆ ಮೋಕ್ಷಿತಕ್ಕ ಗೌತಮಕ್ಕ ಸ್ವಲ್ಪ ಸ್ವಲ್ಪ ಪರಿಚಯ ಇದ್ರಿ. ಮತ್ತು.
ಹಾಗಾಗಿ ಸರ್ ಅಷ್ಟೇ ಫಸ್ಟ್ ಪರಿಚಯ ಇದ್ರು ರೀ. ಮಹಾ ಹೌದು, ಮಾನಸ ಅಕ್ಕನೂ ಇದ್ಲು ರೀ.
ರಜತ್ ಅವರೇ, ಈ ಕಡೆ ಈ ಕಡೆ ಪಾರ್ಟಿ ಜೋರಾಗಾಯ್ತಾ ಅಂತ.
ಸರ್ ನಮಸ್ತೆ, ಹೇಳಿ ಹೇಳಿ ಹೇಳಿ.
ಮೊದಲ ದೊಡ್ಡ ಆಸೆನೇ ನಿಮ್ದು ಅದಾಗಿದ್ದು ಸುದೀಪ್ ಅವ್ರ ಜೊತೆ.
ಏಯ್ ನೆಕ್ಸ್ಟ್ ಲೆವೆಲು ಸರ್. ನೈಟು ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ದು ನಾವು, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಎದ್ದೇಳೋದು. ಸಾರಿ ಸರ್, ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ, ಸಾರಿ ಎವ್ರಿಬಡಿ. ನೈಟು ಅದೇ ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು. ಸೊ ಹೋಗ್ತಿದ್ದಂಗೆ ಹಾಂ ಎಣ್ಣೆ ಹೊಡಿಯೋಕ್ಕೆ, ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು. ನಾವು ಒಂದು ಚಿಕ್ಕ ಪಾರ್ಟಿ ಮಾಡಿಕೊಂಡು ಸೊ ಎದ್ದೊಳೋದು ಲೇಟ್ ಆಗೋಯ್ತು, ಸಾರಿ.
ರಜತ್
ನಮ್ಮ ಬಾಸ್ ಅಲ್ವಾ ಸರ್, ಅದಕ್ಕೇನೆ.
ರಜತ್ ಅವರೇ
ಆ ಏನಿಲ್ಲ ಸರ್, ಒಂದು ವಿಷಯನ ನೂರು ಥರ ಡಿವೈಡ್ ಮಾಡೋಳು, ಅದಕ್ಕೆ ನನಗೆ ಅದು ಆಗಲ್ಲ. ಸೊ ಆ ವಿಷಯಕ್ಕೆ ನನಗೂ ಅವಳಿಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದ ಅಷ್ಟೇ. ಯಾಕಂದರೆ ನಾನು ಆವಾಗಲೇ ಡಿಸೈಡ್ ಆಗಿಬಿಟ್ಟಿದ್ದೆ, ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ. ಆ, ಅಷ್ಟೇ, ಇನ್ನೇನಿಲ್ಲ.
ರಜತ್ ಅವರೇ ಹನುಮ.